ತಾಯಿ ಶ್ರೀ ಆದಿಲಕ್ಷ್ಮೀ ದೇವಿ, ಪ್ರತಿನಿತ್ಯ ನಿನ್ನ ಭಕ್ತಿಯಿಂದ ಪೂಜಿಸ್ತಿರುವ ನಮ್ಮಂತಹ ಬಡವರನ್ನು ಕಾಪಾಡುವಂತ ಹೊಣೆ ನಿನ್ನ ಹತ್ರನೇ ಕೂಡಿದೆ ಅಮ್ಮ. ಹುಟ್ಟುತ್ತಲೇ ತಂದೆ ತಾಯಿಗಳನ್ನ ಕಳ್ಕೊಂಡು ಅನಾಥರಾಗಿ ಬೆಳೆದೆ. ಈ ಅನಾಥೆನ ನನ್ನ ಭಾವ ಕರೆತಂದು ಜೋಪಾನ ಮಾಡಿದ್ರು. ಪ್ರೀತಿ ವಾತ್ಸಲ್ಯ ನೀಡಿ ನನ್ನ ಆರೈಕೆ ಮಾಡಿದ್ರು. ತಂದೆ ತಾಯಿಯಾಗಿ ನನ್ನನ್ನು ಜೋಪಾನ ಮಾಡಿದ್ರು. ಆ ನನ್ನ ಭಾವ ಹಾಗೂ ನನ್ನ ಮಾವಂದಿರಿಗೆ ಯಾವುದೇ ಕಷ್ಟ ಕಾರ್ಪಣ್ಯಗಳು ಬಾರದೆ ಇರುವಂತೆ ಕಾಪಾಡುವಂತ ನಿನ್ನ ಹತ್ರ ಭಕ್ತಿಯಿಂದ ಶರಗೊಡ್ಡಿ ಪ್ರಾರ್ಥಿಸ್ತೀನಮ್ಮ.
ಗಂಗಮ್ಮ, ಚೆನ್ನಾಗಿದೆಯೇನಮ್ಮ?
ಚೆನ್ನಾಗಿದ್ದೀನಿ ಬಾಬಾ, ನೀವು ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ. ಅಣ್ಣಂದ್ರಲ್ಲಿ ಕಾಣ್ತಾನೆ ಇಲ್ಲ.
ನೋಡಿ ಬಾಬಾ, ಅರ್ಜುನ್ ಬಾಬಾ ಹಾವನದ ಜಾಮೂನ್ ಜಾತ್ರೆಗೆ ಚಕ್ಕಡಿ ಸ್ಪರ್ಧೆ ಇದೆ ಅಂತ ಸ್ಪರ್ಧೆಗೆ ಹೋಗಿದ್ದಾರೆ. ಇನ್ನು ಗುರ್ಲಿಂಗ್ ಬಾಬಾ ನೋಡಿದ್ರೆ ಆ ಜಯರಾಜ್ ಕಡೆಯವರು ತಮ್ಮ ಆಳುಗಳಿಂದ ಫ್ಯಾಕ್ಟರಿ ಕಟ್ಟುವ ನೆಪಕ್ಕೆ ನಮ್ಮ ಹೊಲಕ್ಕೆ ಬೇಲಿ ಹಾಕಿಸಿದಾರಂತೆ. ಅದನ್ನ ವಿಚಾರಿಸ್ಕೊಂಡು ಬರ್ತೀನಿ ಅಂತ ಬಾಬಾ ಹೋಗಿದ್ದಾರೆ. ಸಮಯ ಆಯ್ತು ಮಾವ, ಇನ್ನೇನ್ ಬರಬಹುದು.
ಇದು ಬಡವರ ಬದುಕುವ ಕಾಲವಲ್ಲಮ್ಮ, ಕಟಕ ಶ್ರೀಮಂತರ ಕಾಲ. ಅದಕ್ಕಂತಲೇ ಗಾಂಧೀಜಿಯವರು ಮಾತು ಹೇಳಿದ್ರು, ಬಡವ ಬದುಕಿದರೆ ಭಾರತವೇ ಬದುಕಿತು ಅಂತ. ಆದ್ರೆ ಈ ಫ್ಯಾಕ್ಟರಿ ಎಂಬ ಭೂತಕ್ಕೆ ಸಿಕ್ಕು ನಮ್ಮಂತ ಸಣ್ಣ ಸಣ್ಣ ರೈತರು ಬದುಕುವುದೇ ಒಂದು ದೊಡ್ಡ ಸವಾಲಾಗಿದೆ. ಅಷ್ಟೇ ಅಲ್ಲ, ಬಡವರ ಆಸ್ತಿಯನ್ನೇ ಕಬಳಿಸುವ ಬಂಡ ಶ್ರೀಮಂತರ ತುಂಬಿಕೊಂಡಿದ್ದಾರಮ್ಮ ಈ ಹಾಳು ಸಮಾಜದಲ್ಲಿ.
ಹೋಗ್ಲಿ ಬಿಡಿ ಬಾಬಾ, ಇವತ್ತು ನಿಮ್ಮ ಬಿಕಾಂ ಪರೀಕ್ಷೆ ಫೈನಲ್ ರಿಸಲ್ಟ್ ಇತ್ತಲ್ಲ, ಏನಾಯ್ತು?
ನಿಮ್ಮೆಲ್ಲರ ಆಶೀರ್ವಾದದಿಂದ ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಆಗಿದ್ದೇನೆ.
ಸಂತೋಷವಾಯ್ತು ಬಾಬಾ, ತುಂಬಾನೇ ಸಂತೋಷವಾಯ್ತು. ಆ ದೇವರು ಯಾವಾಗ್ಲೂ ನಿಮ್ಮನ್ನ ಹೀಗೆ ಚೆನ್ನಾಗಿಟ್ಟಿರ್ಲಿ.
ದೇವರು ಎಲ್ಲಿದ್ದಾನೆ ಮಾಡಿನ ದೇವರು? ಗರ್ಭಗುಡಿಯಲ್ಲಿ ಕಲ್ಲಲ್ಲಿ ಕಲ್ಲಾಗಿ ಕುಳಿತುಕೊಂಡಿರುವನು ಆಣಿನ ದೇವರು. ಆಣಿನ ದೇವರು ನಮ್ಮಂತ ಬಡವರನ್ನು ಕಾಯ್ತಿದ್ದಂದ್ರೆ ಆ ದೇವರ ದೊಡ್ಡ ದೊಡ್ಡ ದೇವಸ್ಥಾನದೊಳಗ ಮಾನವ ನಿರ್ಮಿತ ಸಿಸಿ ಕ್ಯಾಮೆರಾ ಹಾಕಿರ್ತಾ ಇದ್ರು. ಆ ದೇವರ ಹಣೆಯ ಮೇಲೆ ಕಿರೀಟಗಳನ್ನು ಕಾಯಕ, ಬಂಗಾರದ ಆಭರಣಗಳನ್ನು ಕಾಯಕ ಪೊಲೀಸ್ ಬಂದೋಬಸ್ತ್ ಹಾಕಿರ್ತಾ ಇದ್ರು. ಅಷ್ಟೇ ಯಾಕಮ್ಮ, ಭಕ್ತರು ಹಾಕಿದ ಕಾಣಿಕೆಯ ಹುಂಡಿಗೆ ಕೀಲಿ ಯಾಕೆ ಹಾಕ್ತಾ ಇದ್ರು? ತನ್ನನ್ನು ತಾನೇ ಕಾಪಾಡ್ತಾ ದೇವರು ನಿನ್ನ ದೇವರು. ನಮ್ಮಂತ ಬಡವರನ್ನ ಏನಮ್ಮ ಕಾಯ್ತಾನ?
ಯಾವಾಗ ಬಂದಪ್ಪ ಶಂಕರ? ಬಂದ ತಕ್ಷಣ ದೇವ್ರನ್ನ ಬೈತಾ ಇದೆಯಲ್ಲೋ, ದೇವ್ರು ಏನಪ್ಪ ನಿನಗೆ ಅನ್ಯಾಯ ಮಾಡ್ದ?
ಏನಿಲ್ಲ ಭಾವ, ಇವತ್ತು ಶಂಕರ್ ಮಾವನ ಬಿಕಾಂ ಪರೀಕ್ಷೆ ಫೈನಲ್ ರಿಸಲ್ಟ್ ಇತ್ತು.
ಹೌದಾ?
ಮಾವ ನೋಡಿದ್ರೆ ಜಿಲ್ಲೆಗೆನೆ ಫಸ್ಟ್ ರ್ಯಾಂಕ್ ನಲ್ಲಿ ಫಸ್ಟ್ ಕ್ಲಾಸ್ ನಲ್ಲಿ ಪಾಸ್ ಆಗಿದ್ದಾರೆ. ಅದಕ್ಕೆ ನಾನೇನಂದೆ, ಆ ದೇವರು ನಿಮ್ಮನ್ನ ಯಾವಾಗ್ಲೂ ಹೀಗೆ ಚೆನ್ನಾಗಿಟ್ಟಿರ್ಲಿ ಮಾವ ಅಂದೆ. ಅದಕ್ಕೆ ಮಾವ.
ಅಲ್ಲಪ್ಪ, ಆ ದೇವ್ರ ದಯದಿಂದ ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಆಗಿದ್ಯಾ, ಅಂತದ್ರಲ್ಲಿ ದೇವ್ರನ್ನ ಬೈತಾ ಇದೆಯಲ್ಲೋ?
ಅಣ್ಣ, ತಂದೆ ತಾಯಿಗಿಂತ ಮಿಗಿಲಾದ ದೇವರಿಲ್ಲಂತ ಬಲ್ಲವರು ಹೇಳಿದ್ದಾರೆ. ಅದಕ್ಕಿಂತ ಮಿಗಿಲಾದ ಆಶೀರ್ವಾದ ಮಾಡೋಣ ಈ ನಿನ್ನ ತಮ್ಮನಿಗೆ.
ತುಂಬಾ ಸಂತೋಷಪ್ಪ. ನಾವು ಕಷ್ಟಪಟ್ಟು ಓದಿಸಿದ್ದಕ್ಕೆ ನೀನು ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಆದೀಯ, ಅದು ಸಾಕಪ್ಪ.
ನೋಡಿ ಬಾಬಾ, ನೀವು ಕಷ್ಟಪಟ್ಟು ಓದಿದ ಅನುಗುಣವಾಗಿ ನಿಮ್ಗೊಂದು ಒಳ್ಳೆ ನೌಕರಿ ಅಂತ ಸಿಕ್ಬಿಟ್ರೆ ಈ ನಮ್ಮ ಜೀವನ ಸಾರ್ಥಕವಾದಂತಾಗತ್ತೆ.
ನೌಕರಿ ನಮ್ಮಂತ ಬಡವರಿಗೆ ಎಲ್ಲಿ ಸಿಗಬೇಕಮ್ಮ ನೌಕರಿ? ಲಂಚ ಲಂಚ ಅನ್ನೋ ಲುಚ್ಚ ರಾಜಕಾರಣಿಗಳು ತುಂಬಿಕೊಂಡಿರುವಾಗ ನಮ್ಮಂತ ಬಡವರಿಗೆ ಎಲ್ಲಿ ಸಿಗಬೇಕಮ್ಮ ನೌಕರಿ?
ಶಂಕರ, ಯಾಕೋ ಹಾಗೆಲ್ಲ ಮಾತಾಡ್ತೀಯ? ನೋಡಪ್ಪ, ನಾನಿದ್ದೀನಿ, ಬೇಕಾದ್ರೆ ನಿನ್ನ ಅರ್ಜುನ ಇದ್ದಾನೆ ನೋಡು. ನನ್ನ ಹೊಲದಲ್ಲಿ ಆಗದೆ ಹೋದ್ರು ಇನ್ನೊಬ್ಬ ಹೊಲದಲ್ಲಿ ಕೂಲಿ ನಾಲಿ ಆದ್ರೂ ಮಾಡಿ ನಿನಗೆ ನೌಕರಿ ಹಚ್ಚೋ ಜವಾಬ್ದಾರಿ ನಮ್ದಲ್ಲ.
ಅಣ್ಣ, ಆಡು ಹಸಿದಿದೆ ಅಂದ್ರೆ ಇಡೀ ಕಾಲು ಹಾಕಿ ಅದ್ರ ಹಸುವು ನೀಗಿಸಬಲ್ಲ ಈ ಬಡವ. ಅದೇ ಆನೆ ಬಂದು ಹಸುವು ನಿಂತರೆ ಅದ್ರ ಹಸುವು ನೀಗಿಸಬಲ್ಲ ನೀ ಬಡವ? ಸಾಧ್ಯವಿಲ್ಲಣ್ಣ, ಹೋಗ್ಲಿ ಬಿಡಣ್ಣ. ಆ ಜಯ ಸಾವುಕಾರ ನನ್ನ ತೋಟದ ಬೆಲೆ ಹಾಕಿದ್ದಂತಲ್ಲ, ಏನಾಯ್ತಣ್ಣ?
ಹೌದಪ್ಪ, ಆ ಜಯರಾಜ್ ಸಾವುಕಾರ ತನ್ನ ಆಸ್ತಿಯಲ್ಲಿ ಯಾವುದೋ ಒಂದು ಫ್ಯಾಕ್ಟ್ರಿ ಕಟ್ತಾ ಇದ್ದಾನೆ. ಆ ಫ್ಯಾಕ್ಟ್ರಿ ಹೋಗೋದಕ್ಕೆ ನಮ್ಮ 3 ಎಕರೆ ಜಮೀನು ಅವನಿಗೆ ದಾರಿಯಾಗಿ ಬೇಕಾಗಿದೆ. ಆ ಆಸ್ತಿಯನ್ನು ಬಿಟ್ಟು ಕೊಡು ಅಂದ. ಇಲ್ಲ, ನಾನು ಆಸ್ತಿಯನ್ನು ಬಿಟ್ಟು ಕೊಡುವುದಿಲ್ಲ ಅನ್ನೋದಕ್ಕೆ ಆ ಬಂಡ ಬಡ್ಡಿ ಮಗ ಅವರ ಆಳಗಳ ಕಡೆಯಿಂದ ನಮ್ಮ ಹೊಲದಲ್ಲಿ ಬನ್ನಿ ಮಹಾಕಾಳಿ ಗಿಡಕ್ಕೆ ನನ್ನನ್ನು ಕಟ್ಟಿ ಮೈಯೆಲ್ಲ ಬಾಸುಂದೆ ಬರುವ ಹಾಗೆ ಬಡಿದು ಬಿಟ್ಟಪ್ಪ.
ಧನಿಕರ ದಬ್ಬಾಳಿಕೆಗೆ ನಾನು ಹೆದರಬಾರ್ದಣ್ಣ. ಧನಿಕರ ದಬ್ಬಾಳಿಕೆಗೆ ಎದುರು ಉತ್ತರ ಕೊಟ್ಟಾಗಲೇ ನಮ್ಮಂತ ಬಡವರು ಈ ಸಮಾಜದಲ್ಲಿ ಬದುಕೋಕ್ ಸಾಧ್ಯ.
ನೀನು ಹೇಳುವುದನ್ನು ನಿಜ, ಆದ್ರೆ ಶಂಕರ, ಅವರು ಶ್ರೀಮಂತರು, ನಾವು ಬಡವರು. ಅವ್ರ ಜೊತೆ ನಮ್ಗೆ ವಾದ ಮಾಡೋಕ್ಕಾಗೋದಿಲ್ಲಪ್ಪ. ನೋಡು, ಈ ವಿಷಯ ನನಗೆ ನಿನಗೆ ಅಷ್ಟೇ ಗೊತ್ತಿರಲಿ, ನೀನು ನನ್ನ ಅರ್ಜುನಿಗೆ ಈ ವಿಷಯ ಗೊತ್ತಾಗಬಾರ್ದು. ಯಾಕಂದ್ರೆ ಅವನು ಮೊದಲೇ ಮುಂಗೋಪಿ.
ನೆನ್ಶೆಟ್ರಿ, ಅರ್ಜುನ್ ಬಾಬಾ ಈತ ಕಡೆನೇ ಬರ್ತಾ ಇದ್ದಾರೆ.
ಉಳ್ಳವರು ಶಿವಾಲಯ ಮಾಡಿಯರು, ನಾನೇನು ಮಾಡಲಯ್ಯ ಕಡುಬಡವ ನಾನು. ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಎನ್ನ ಶಿರವೇ ನಿನ್ನ ದೇಗುಲದ ಹೊನ್ನ ಕಲಸ ಕಾಣ ಕೂಡಲ ಸಂಗಮ ದೇವ. ಅಲ್ಲ, ಈ ವಚನವನ್ನ ಸಾವಿರ ಸಾರಿ ಹೇಳಿ ನನಗೆ ಬುದ್ಧಿ ಹೇಳ್ತಾ ಇದ್ರಿ ನೀವು. ಬಡವರು ಹೆಂಗ್ ಬದುಕಬೇಕು ಅಂದ್ರ, ಬಡವರು ಬದುಕುವುದನ್ನು ನೋಡಿ ಶ್ರೀಮಂತರು ಉರ್ಕೊಂಡು ಸಾಯಬೇಕು, ಹಂಗ ಬದುಕಬೇಕು ಅಂತ ಹೇಳಿದವರು. ಆದ್ರೆ ಇವತ್ ನೀವೇ ಕಣ್ಣೀರ್ ಹಾಕ್ತಾ ಇದ್ರಲ್ಲ, ಏನಾಗಿದೆ ನಿಮಗೆ?
ಏನಿಲ್ಲಪ್ಪ, ಅದು ನಿನ್ ತಮ್ಮ ಶಂಕರ ಫಸ್ಟ್ ಕ್ಲಾಸ್ ಅಲ್ಲಿ ಪಾಸ್ ಆಗಿದ್ದಾರಪ್ಪ, ಸಂತೋಷದ ಕಣ್ಣೀರು.
ಹೌದಣ್ಣ, ಆ ರಾಮಾಯಣದಲ್ಲಿ ರಾಮ ಲಕ್ಷ್ಮಣಿಗೆ ಏನು ಆಶೀರ್ವಾದ ಮಾಡಿದ್ನು, ಅದೇ ರೀತಿ ಆಶೀರ್ವಾದ ಮಾಡೋಣ ಈ ತಮ್ಮನಿಗೆ.
ಎದ್ದೇಳು ಶಂಕರ.
ಬಡತನದ ಕುಟುಂಬದಲ್ಲಿ ಹುಟ್ಟಿದ್ರು ಕೂಡ ಬಿಕಾಂ ಪದವೀಧರನಾದ ನೀನು ನಮ್ಮ ಮನೆಗೆ ಅಷ್ಟೇ ಅಲ್ಲೋ, ನಮ್ಮ ಊರಿಗೆ ಕೀರ್ತಿ ತಂದ್ಬಿಟ್ಟೆ ನೀನು.
ಮಾವ, ನೀವು ಹಾವು ದೇವ ಜೊತೆಗೆ ಚಕ್ಕಡಿ ಸ್ಪರ್ಧೆ ಅಂತ ಹೋಗಿದ್ದಲ್ಲ, ಕಡೆಗೆ ಎತ್ಕೊಂಡ್ ಬಂದ್ಬಿಟ್ರಾ?
ಗಂಗಾ, ಹಿಂದೆ ಮಹಾಭಾರತದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಸಾರಥಿಯಾಗಿ ಪಾಂಡವರಿಗೆ ವಿಜಯವನ್ನು ತಂದುಕೊಟ್ಟ.